ಇಲ್ಲಿ ನಾವು ನಿಮ್ಮ ಚೌಲ್ಟ್ರಿ ಕಟ್ಲಿಕ್ಕೆ, ಭವನ ಕಟ್ಲಿಕ್ಕೆ ಜಾಗ ಕೊಡಬೇಕು. ತಾಲೂಕು ಆಡಳಿತ ಜೊತೆ ನಾನು ಕೂತ್ ಮಾತಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ತಂದು ಈಗಾಗಲೇ 9 ಏನು ನಮ್ಮಲ್ಲಿ ಭವನಗಳಿಲ್ಲ, ಭವನ ಕಟ್ಟಲಿಕ್ಕೆ ನನ್ನ ಒಂದು ಕ್ಷೇತ್ರ ಅಭಿವೃದ್ಧಿ ಅಮೌಂಟ್ ಇಂದ ಕೊಡ್ಲಿಕ್ಕೆ ಕೂಡ ನಾನು ತಯಾರಾಗಿ ಕೂಡ ಈ ಕಾರ್ಯಕ್ರಮ ನಡೆಸಬೇಕು, ಇದನ್ನ ಮಾಡಬೇಕು. ಇದರಿಂದ ಸೊ ನಾನು ಕೂಡ ಬೆಳಗ್ಗೆ ಎಲ್ಲರ ಜೊತೆ ಮಾತಾಡಿದ್ದೀನಿ. 17ನೇ ತಾರೀಕು ನಮಗೆ ಟೈಮ್ ಉಂಟು. 17ಕ್ಕೆ ಈ ಕಾರ್ಯಕ್ರಮ ಮುಗಿಸೋಣ. ಮುಗಿಸಿ ಯಾವ ಚೌಲ್ಟ್ರಿದಲ್ಲಿ ಮಾಡಬೇಕು, ಏನು ಮಾಡಬೇಕು ಅನ್ನೋ ಕೂತ್ ಮಾತಾಡಿ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ನೀವೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ. ಹಾಗೂ ನಾನು ಒಂದು ಮನವಿನ ಮಾಡ್ತೀನಿ ನಿಮ್ಮ ಹತ್ರ, ಯಾವುದೇ ಕಾರಣಕ್ಕೂ ಪಂಚಾಯತಿ ಲೆವೆಲ್ ಪಲ್ಲಕ್ಕಿ ಬರೋದು ಬೇಡ. ನಾನು ಹೇಳ್ತೀನಿ, ಅದಕ್ಕೆ ಏನು ರೀಸನ್ ಹೇಳ್ತೀನಿ. ಒಂದು ಹೋಬಳಿ ಮಟ್ಟಕ್ಕೆ ಒಂದು ಕಮಿಟಿ ಮಾಡ್ಕೊಂಡು ಆ ಹೋಬಳಿ ಮಟ್ಟಕ್ಕೆ ಒಳ್ಳೆ ಅವರಿಗೆ ಒಂದು ಇದು ಕೊಟ್ಟು ಹೋಬಳಿ ಕಡೆಯಿಂದ ಒಂದು ಪಲ್ಲಕ್ಕಿ ಬನ್ನಿ ಅಂತ ಕರೆದು, ಲಾಸ್ಟ್ ನಾನು ಏನು ಹೇಳಿದೆ, ನಮ್ಮ ಏನು ಯಾದವ ಕಮ್ಯುನಿಟಿ ಅವ್ರಿಗೆ ಹೇಳಿದೆ, ದಯವಿಟ್ಟು ಪಲ್ಲಕ್ಕಿ ಬೇಡ, ಎಲ್ಲ ಒಂದು ಹೋಬಳಿ ಕಡೆಯಿಂದ ದೊಡ್ಡ ಪಲ್ಲಕ್ಕಿ ತರ್ರಿ ಸಾಕು ಅಂತ ಹೇಳಿದೆ. ಪಲ್ಲಕ್ಕಿ ಮಾತ್ರ ಮತ್ತೆ ಬರೋ ಜನ ಇಲ್ಲ. ಪಲ್ಲಕ್ಕಿ ಓಡಿಸ್ಕೊಂಡ್ ಬರ್ತಕ್ಕಂಥ ಟ್ರ್ಯಾಕ್ಟರ್ ಡ್ರೈವರ್ ಒಬ್ಬ, ಇದು ಪಲ್ಲಕ್ಕಿ ಹಿಡ್ಕೊಳ್ಳೋ ಒಬ್ಬ ಬಿಟ್ರೆ ಇನ್ಯಾರು ಜನ ಇಲ್ಲ. ಇದೇನಾಗುತ್ತೆ ಅಂತಂದ್ರೆ ಇದು ಎಲ್ಲೋ ಒಂದು ನಗಬಾಟ್ಲಿಗೆ ಈಡಾಗ್ತೀವಿ. ಅದಲ್ಲ, ಒಂದೊಂದು ಹೋಬಳಿಯಿಂದ ಒಂದು ಕಮಿಟಿ, ತಾಲೂಕು ಕಮಿಟಿ ಒಂದು, ಹೋಬಳಿ ಕಮಿಟಿ ಒಂದು ಕಮಿಟಿ ಮಾಡ್ಕೊಂಡು ಒಂದು ಅದ್ದೂರ ಕಮಿಟಿ ಮಾಡಿದಾಗ ಆ ಕಮಿಟಿ ಮುಖಾಂತರವಾಗಿ ಪಲ್ಲಕ್ಕಿ ಕರ್ಕೊಂಡ್ಬಂದ್ರೆ ಅದಕ್ಕೊಂದು ಒಂದು ಗಾಂಭೀರ್ಯತೆ ಒಂದು ಕಾಣ್ತದೆ, ಗಾಂಭೀರ್ಯತೆ ಕಾಣ್ತದೆ. 30 ಪಂಚಾಯತಿಗೆ 30 ಪಲ್ಲಕ್ಕಿ ಬಂದ್ಬಿಟ್ರಲ್ಲ, ನಮ್ ಜನ ಬರ್ಬೇಕು, ಹೌದಾನೆ? ಆ ಒಂದು ಕಮ್ಯುನಿಟಿದಲ್ಲಿ ಅದೊಂದು ನಮ್ಮಲ್ಲಿ ಅದು ಜಾಗೃತಿ ಮೂಡಬೇಕು. ಸೊ ಅದು ಬಿಟ್ಟು ನಾಗಸೂರು ನಾಗರಡ್ಡಿ ಅಂದ್ಬಿಟ್ಟು ಪಲ್ಲಕ್ಕಿ ಬಂದ್ರೆ ಆಗೋದಿಲ್ಲ. ಸೊ ಅದರಿಂದ ನಾನು ಯುವ ಹತ್ರ ಮಾತಾಡ್ತಾ ಇದ್ದೆ, ಈ ಸರಿ 30 ಪಲ್ಲಕ್ಕಿ ಬೇಡ, 6 ಪಲ್ಲಕ್ಕಿಗಳು, ಟೌನಿಂದ ಒಂದು ಪಲ್ಲಕ್ಕಿ, 7 ಪಲ್ಲಕ್ಕಿಗಳು, 7 ಪಲ್ಲಕ್ಕಿಗಳು ತುಂಬಾ ಅದ್ದೂರಿಯಾಗಿ ಮಾಡಿ ಪಲ್ಲಕ್ಕಿ ತಂದು ನಿಲ್ಲಿಸಿ, 7 ಪಲ್ಲಕ್ಕಿ ತಂದು ನಿಲ್ಲಿಸಿ ಎಲ್ಲ ಊರುಗಳಿಂದ ತಾಲೂಕು ಕಮಿಟಿ ಹೋಗಿ ಒಂದು ಜಾಗೃತ ಮೂಡಿಸಿ ಬನ್ನಿ ನಮ್ಮ ಹಬ್ಬ ಅಂತ ಕರ್ಕೊಂಬಂದು ನೀವೆಲ್ಲ ಕ್ರೋಢೀಕರಣ ಮಾಡಿದ್ರೆ ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ, ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ. ನನ್ನ ಅಭಿಪ್ರಾಯ ಹೇಳ್ತಾ ಇರೋದು, ಯಾಕಂದ್ರೆ ನಾನು ಈಗಾಗಲೇ ಕಂಡಿದ್ದೀನಿ ಅಂತ ಅಭಿಪ್ರಾಯ ಅಂತ ಹೇಳ್ತೇನೆ. ಅವತ್ತು ನನ್ನ ತಾಲೂಕು ಆಡಳಿತ ಕಡೆ, ಜಿಲ್ಲಾಡಳಿತ ಕಡೆ, ಸರ್ಕಾರದಿಂದ ಏನೇನು ಬರಬೇಕು, ನನ್ನ ಕಡೆಯಿಂದ ಏನೇನು ಬರಬೇಕು ಅವತ್ತು ಅನೌನ್ಸ್ ಮಾಡ್ತೀನಿ, ಅವತ್ತು ಅನೌನ್ಸ್ ಮಾಡ್ತೀನಿ, ಕಾರ್ಯರೂಪಕ್ಕೂ ತರ್ತೀನಿ. ಸೊ ಅದನ್ನ ಆಂತರಿಕ ವ್ಯವಹಾರ ಏನಿದೆ, ಈಗಾಗಲೇ ನಾನು ಬಾಡಿಗೆ ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ, ನನಗೆ ಈಗಲೇ ಸ್ವಲ್ಪ ನೋವಾಗ್ತದೆ ಕೊಟ್ಟಿಲ್ಲ ಅಂತ. ನಾನು ಕೂಡ ನ್ಯಾಯ ಪಂಚಾಯತಿ ಮಾಡಿ ಆ ಬಿಲ್ಡಿಂಗ್ ಓನರ್ನ ಮಾತಾಡಿ ಅಡ್ವಾನ್ಸ್ ಕೊಡಿಸಿ, ಬಾಡಿಗೆ ಎಲ್ಲ ಮಾತಾಡಿ, ಬಾಡಿಗೆ ನಾನೇ ಮಾತಾಡಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೆ. ಸೊ ಅದರಿಂದ 17ನೇ ತಾರೀಕು ತಾವೆಲ್ಲ ಒಗ್ಗೂಡಿ ತಾಲೂಕೊಂದು ಏನ ಈ ಒಂದು ಸಮಿತಿ ಒಂದು ಇದು ಮಾಡಿಕೊಂಡು ಸಮಿತಿ ಮಾಡಿಕೊಂಡು ಸ್ಟೇಜ್ ಯಾರು ಮಾಡಬೇಕು, ಪಲ್ಲಕ್ಕಿ ಯಾರು ಮಾಡಬೇಕು, ಜನ ಯಾರು ಸೇರ್ಬೇಕು, ನಿಮ್ಮಲ್ಲಿ ನಾವೇ ಒಗ್ಗಟ್ಟಾಗಿ ಕೂತ್ಕೊಂಡು 9 ಜನ ಕೂತ್ಕೊಂಡು 9ರಿಂದ ಇದನ್ನ ಹೆಸರು ನಮೂದನೆ ಮಾಡಿ ಒಂದು ಹೋಬಳಿ ವೈಸ್ ಒಂದು ಕಮಿಟಿ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಚಂದಾಗಿ ಅಂದವಾಗಿ ಮುಗಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ಕೊಳ್ಳಿ. ನಾವು ಇರ್ತೀವಿ. ಈಗ ನಾನು ಮಾತಾಡ್ತೀನಿ, ತಪ್ಪು ತಿಳ್ಕೊಂಬೇಡಿ.
ನಮ್ಮ ಚಿಕ್ಕ ಚಿಕ್ಕ ಜಾತಿಗಳಲ್ಲೆಲ್ಲ, ಎಲ್ಲಾ ಜಾತಿಗಳಲ್ಲೂ ಕೂಡ ಒಂದು ಮೈಮನಸ್ಸಿದಾವೆ. ಆದ್ರೆ ಈ ತರ ಬಂದಾಗ ಆಂತರಿಕ ನಾವೆಲ್ಲ ಒಂದಾಗ್ಬೇಕು, ನಾವೆಲ್ಲ ಒಂದಾಗ್ಬೇಕು. ಹೇಳಿ ಎಲ್ಲಿಲ್ಲ ಅಂತ ಹೇಳಿ ನೋಡೋಣ, ಎಲ್ಲ ಕಡೆ ಇದೆ, ಎಲ್ಲ ಕಡೆ ಇದೆ, ಅದಲ್ವಾ? ಸೊ ಅದರಿಂದ ನಾವು ನೀವೇನಿರ್ತಕ್ಕಂಥ ಚಿಕ್ಕ ಚಿಕ್ಕ ಕಮ್ಯುನಿಟಿಗಳು ದಯವಿಟ್ಟು ನೀವೆಲ್ಲ ಒಂದಾಗಿ ಜಾತಿನ ಒಂದ್ ಮಾಡ್ಕೊಂಡು ಮುಂದಿನ ಬರ್ತಕ್ಕಂಥ ಪೀಳಿಗೆಗೆ ನೀವೆಲ್ಲ ಎಕ್ಸಾಂಪಲ್ ಆಗ್ಬೇಕು, ನೀವೆಲ್ಲ ಒಂದಾಗ್ಬೇಕಂತ ನನ್ನ ಒಂದು ಮನವಿ. ಅದರಿಂದ 17ನೇ ತಾರೀಕೆ, 17ನೇ ತಾರೀಕು ಫೈನಲ್ ಮಾಡಿ, 17ನೇ ತಾರೀಕು ಫೈನಲ್ ಮಾಡಿ. ನೀವೆಲ್ಲೇ ಹೇಳ್ತೀರಾ ಆ ಚೌಲ್ಟ್ರಿದಲ್ಲಿ ಕಾರ್ಯಕ್ರಮನ ಮುಗಿಸ್ಕೊಡ್ತೀವಿ. ಈಗಾಗಲೇ ಪಿತೃಪಕ್ಷದ ಎಲ್ಲ ಚೌಲ್ಟ್ರಿಗಳು ಖಾಲಿ ಇದಾವೆ. 17ನೇ ತಾರೀಕು ಬೇಗ ಚೌಲ್ಟ್ರಿ ಬುಕ್ ಮಾಡ್ಕೊಂಡು, ಇನ್ನು ನಾನು ನೆಕ್ಸ್ಟ್ ಮಂತ್ ಅದು ಕೊಡೋಕ್ಕಾಗಲ್ಲ, ಅದು ಗುರುಭವನ ಕೊಡೋಕ್ಕಾಗಲ್ಲ, ಆ ನೆಕ್ಸ್ಟ್ ಮಂತ್ ಆದ್ಮೇಲೆ ಕೊಡ್ತೀವಿ ಅದಲ್ವಾ? ಯಾವ ಚೌಲ್ಟ್ರಿ ಬೇಕೋ ಬುಕ್ ಮಾಡ್ಕೊಂಡು ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೀವು ಒಂದು ಸಭೆ ಮಾಡ್ಕೊಂಡು, ನೀವೆಲ್ಲ ಕೂತ್ಕೊಂಡು ಸಭೆ ಮಾಡ್ಕೊಂಡು ನನಗೆ ಇಂಟಿಮೇಟ್ ಮಾಡ್ರೆ ಆ ತಕ್ಕಂಗೆ ನಾವೆಲ್ಲ ನಡೆಸ್ಕೊಡ್ತೀವಿ. ಆಗ್ಬೋದಾ? ಅದಲ್ಲ ಇದಾಗಿದ ತಕ್ಷಣ ಕೂತ್ಕೊಂಡು ನಾನು ಡೇಟ್ ಕೊಡ್ತೀವಿ, ಕೂತ್ಕೊಂಡು ಅದೇನಿದೆಯೋ ಅದನ್ನ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕರ್ತವ್ಯವನ್ನು ನಾನು ತಗೋತೀನಿ. ನಾನು ಅದನ್ನ ಮುಂದೆ ಆ ಸಮಸ್ಯೆ ಬರಬಾರ್ದು, ಕೋರ್ಟು ಕಚೇರಿ ತಿರುಗಾಡಬಾರ್ದು, ಅದನ್ನ ನಾನು ಅದು ರೆಡಿವೇಸ್ ಕೊಡ್ತೀನಿ. ಇವತ್ತು ನಾನು ಮಾತು ಕೊಡ್ತೀನಿ, ಈ ಕಾರ್ಯಕ್ರಮ ಮುಗಿಸ್ಕೊಡಿ. ಆ ಕಾರ್ಯಕ್ರಮ ಮುಗಿಸಿದಾದ್ಮೇಲೆ next day, second day, third day ಕೂತ್ಕೊಂಡು ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ. ಆಗ್ಬೋದಾನೆ? ಎಲ್ರಿಗೂ ಒಳ್ಳೇದಾಗ್ಲಿ. ವೈಮನಸ್ಸು ಮಾಡ್ಕೊಳ್ತಕ್ಕಂಥ ವಿಚಾರ ಬೇಡ, ವೈಮನಸ್ಸು ಮಾಡ್ತಕ್ಕಂಥ ವಿಚಾರದಲ್ಲಿ ಬೇಡ. ಈಗ ನಮ್ಮ ಸರ್ವೇಶ್ವರ್ ಹೇಳ್ದಂಗೆ ಆಂತರಿಕ ವ್ಯವಹಾರ ಏನಿದ್ರು ಕೂಡ ಒಳಗಡೆ ಮಾತಾಡ್ಕೊಬೇಕು. ಬಹಿರಂಗವಾಗಿ ನಮ್ಮ ಎಲ್ಲಿ ಮೀಡಿಯಾ ಇದೆ, ಮೀಡಿಯಾಗೆಲ್ಲ ಹೋಗೋ ಥರ ಮಾತಾಡಬಾರ್ದು. ಯಾಕಂದ್ರೆ ಎಷ್ಟೇ ನೋವುಗಳಿದ್ರು ಕೂಡ ದೊಡ್ಡವನಾದವನು, ದೊಡ್ಡಸ್ತಿಗೆ ಆದವನು, ಅಧ್ಯಕ್ಷನಾದವನು, ಮಗುವಲ್ಲಿ ತಾಯಿ ಹೊಟ್ಟೆ ಹಿಂಗೆ ಹಾಕಂತಲ್ಲ ಹಂಗೆ ಹಾಕೊಂಡು ಹೋಗ್ಬೇಕಂತ. ನೋವಾಗ್ತದೆ, ಕೆಲವು ವಿಚಾರದಲ್ಲಿ ನೋವಾಗ್ತದೆ. ಅಷ್ಟೇ ನೋವು ತೊಳೆದಾಗ ತಪ್ಪು ನಮ್ದು ಜಾಸ್ತಿ ಬರ್ತದೆ, ಇನ್ನೊಂದ್ ಕಡೆ ಆಗಿರ್ತದೆ. ಕೂತ್ಕೊಂಡು ಬಗೆಹರಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಾವು ವಹಿಸ್ಕೊಬೇಕಾಗುತ್ತೆ. ಸೊ ಅದರಿಂದ ಇಲ್ಲಿ ಪಕ್ಷ ಭೇದ ಬೇಡ, ಜಾತಿ ಒಂದೇ ಮುಖ್ಯ ಆಗ್ತದೆ. ಸೊ ಅದೆಲ್ಲ ನಾವೆಲ್ಲ ವಿಶ್ವಕರ್ಮದವರು ಈ ಹಬ್ಬವನ್ನ ತುಂಬಾ ಜೋರಾಗಿ 17 ತಾರೀಕು ಆಚರಣೆ ಮಾಡೋಣ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಲ್ಲಿ ಏನಾದ್ರೂ 100-150 ಜನ ಸೇರೋದು ನಾನು ಸ್ಟೇಜ್ ಬರೋಣ. ಮೊದಲೇ ಹೇಳ್ತೀನಿ, ಅವರೇ 100-150 ಜನ 200 ಜನ ಸೇರಂಗಿದ್ರೆ ನನ್ನ ಕಾರ್ಯಕ್ರಮಕ್ಕೆ ಬರಲ್ಲ. ನೀವು ಮೊದಲೇ ಹೇಳ್ಬಿಡಿ, ಇಲ್ಲ ಸರ್ ಅಂದ್ರೆ ಇಲ್ಲೇ ಬನ್ನಿ, ಊಟ ಗೀಟ ಎಲ್ಲ ಹಾಕ್ಬಿಟ್ಟು ಇಲ್ಲೇ ಮುಗಿಸ್ಕೊಡ್ತೀನಿ. ಹಾ, ಅಧ್ಯಕ್ಷ ಹೇಳ್ಬೇಕು.
ಎಲ್ಲ ಜನ ಸೇರಿಸ್ತೀವಿ ಸರ್.
ಓಕೆ, ನಾನು ಮೊದಲೇ ಹೇಳ್ಬಿಡ್ತೇನೆ, 100-150 ಜನ ಸೇರಂಗಿದ್ರೆ ನಾನು ಬರಲ್ಲ. ಆಮೇಲೆ ನಿಮ್ಮ ಇಷ್ಟ. ಮೊದಲೇ ಶಿಪೆಂಡ ನನ್ನ ಫೀಸ್ ಸಾಮಾನು ಸೇರ್ಬೋದಣ್ಣ.
ಇಲ್ಲ ಸರ್, ತಾಲೂಕು ಎಲ್ಲ ಜನ ನಮ್ಮ ವಿಶ್ವಕರ್ಮ ಎಲ್ಲರನ್ನೂ ಸೇರಿಸಿ.
ನೀವು ಯಾವ ಚೌಲ್ಟ್ರಿ ಬೇಕು ಹೇಳಿ, ಚೌಲ್ಟ್ರಿ ನಾನು ಮಾಡ್ಕೊಡ್ತೀನಿ.
ಮೂಲೆಯಿಂದಲೂ ಕರ್ಸೋಣ ಅಂತ ನಾವೆಲ್ಲ.
ಆಯ್ತು, 17ನೇ ತಾರೀಕು ಕಾರ್ಯಕ್ರಮ ಮುಗಿಸ್ಕೊಡ್ತೀವಿ. ಹಾ, ಆಗ್ಬೋದು.
ಸಮುದಾಯ ಭವನದಲ್ಲೇ ಮಾಡ್ಬೋದು ಸರ್, ಜಾಗ ಇದೆ.